ಮಾಜಿ ಸೈನಿಕರಾದ ರತ್ನನೋಜಿರಾವ್ ಅವರ ಮೇಲೆ ಆವಲಹಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ ಹಲ್ಲೆ. ಮಾಜಿ ಸೈನಿಕರಾದ ಎಂ. ಆರ್ ರತ್ನನೋಜಿ ರಾವ್ ಪ್ಯಾರಾಚೂಟ್ ಕಮಾಂಡ್ ಸ್ಪೆಷಲ್ ಫೋರ್ಸ್ನಲ್ಲಿ 18 ವರ್ಷಗಳ ಕಾಲ ಭಾರತದ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಸೇನೆ ಸೇವೆಯ ನಿವೃತ್ತಿ ಬಳಿಕ ಸಾಯದೆ ಬದುಕುಳಿದು ಬಂದು ತನ್ನ ಹುಟ್ಟೂರಾದ ಮಂಡೂರು ಗ್ರಾಮದಲ್ಲಿ ತನ್ನ ಪರಿವಾರದ ಜೊತೆಯಲ್ಲಿ ಸೇನೆಯ ಶಿಸ್ತಿನಲ್ಲಿ ಸುಖ ನೆಮ್ಮದಿಯಿಂದ ವಾಸಿಸುತ್ತಿರುವಾಗ, ಹೀಗಿರುವಾಗ 27/10/2025 ಸೋಮವಾರ ಬೆಳಗ್ಗೆ ಆವಲಹಳ್ಳಿ ಪೊಲೀಸ್ ಠಾಣೆಯಿಂದ ಮಾಜಿ ಸೈನಿಕರಾದ ರತ್ನನೋಜಿರಾವ್ ಅವರ ಮೊಬೈಲ್ಗೆ ಕರೆ ಮಾಡಿ ಠಾಣೆಗೆ ಸಂಜೆ 5 ಗಂಟೆಗೆ ಬರಬೇಕೆಂದು ತಿಳಿಸಿದರು. ಠಾಣೆಗೆ ಹೋದಾಗ 10-15 ನಿಮಿಷದಲ್ಲಿ ಬರುತ್ತೇನೆಂದು ಹೇಳಿದರು. ನಂತರ ಸುಮಾರು 20 ನಿಮಿಷಗಳ ಕಾಲ ನಾನು ಅವರಿಗೋಸ್ಕರ ಠಾಣೆಯಲ್ಲಿ ಕಾದಿದ್ದು, ಅವರು ಬರದೇ ಇದ್ದ ಕಾರಣ ಠಾಣೆಯಲ್ಲಿದ್ದ ಮತ್ತೊಬ್ಬ ಸಬ್ ಇನ್ಸ್ಪೆಕ್ಟರ್ ಶ್ರೀ ಶ್ರೇವಣ ಸಿದ್ದಯ್ಯ ಎಂಬುವರನ್ನು ಈ ಬಗ್ಗೆ ಕೇಳಿದಾಗ ಅವರು ಏಕಾಏಕಿ ನನ್ನ ಮೊಬೈಲನ್ನು ಕಸಿದು ಕಾಂಪೌಂಡ್ ಒಳಗೆ ನಿಂತಿದ್ದ ನಿರೀಕ್ಷಕರಾದ ಶ್ರೀ ರಾಮಕೃಷ್ಣ ರೆಡ್ಡಿ ಬಳಿ ಹೋಗಿ ಎಂದು ನನಗೆ ತೋರಿಸಿದರು. ಆಗ ಸದರಿ ನಿರೀಕ್ಷಕರಾದ ಶ್ರೀ ರಾಮಕೃಷ್ಣ ರೆಡ್ಡಿ ಅವರು ಜಮೀನಿನಲ್ಲಿದ್ದಂತಹ ಕಾಂಪೌಂಡ್ ಅನ್ನು ಏಕೆ ಹೊಡೆದಿದ್ದೀರಿ ಎಂದು ಕೇಳಿದರು. ಆಗ ನಾನು ನ್ಯಾಯಾಲಯದಲ್ಲಿ ದಾವೆ ಇರುವುದರಿಂದ ಯಾರೋ ಬೇರೆಯವರು ಕಾಂಪೌಂಡ್ ಹಾಕಿದ್ದಾರೆಂದು ತಿಳಿದು ನಾವು ಧ್ವಂಸ ಮಾಡಿಸಿದೆವು ಎಂದು ತಿಳಿಸಿದರು. ನಮ್ಮ ಜಮೀನಿನಲ್ಲಿ ನಾವು ನಾಟಿ ಮಾಡಿದ್ದ ಸುಮಾರು 500ರಿಂದ 600 ಗುಲಾಬಿ ಗಿಡಗಳನ್ನು ಜೆಸಿಬಿಯಿಂದ ಪೂರ್ಣವಾಗಿ ನೆಲಸಮ ಮಾಡಿದ್ದು, ಈ ವಿಚಾರವಾಗಿ ನಾನು ದೂರು ಕೊಡಲು ಹೋದಾಗ ನನ್ನ ದೂರನ್ನು ಸ್ವೀಕರಿಸಲಿಲ್ಲ. ಅಲ್ಲದೆ ಶ್ರೀನಿವಾಸರಾವ್ ನಿಮ್ಮ ಮೇಲೆ ಕಾಂಪೌಂಡ್ ಹೊಡೆದು ಉರುಳಿಸಿರುವ ದೂರು ಕೊಟ್ಟಿದ್ದಾರೆ, ಠಾಣೆಯ ಒಳಗೆ ಮಾತನಾಡೋಣ ಬಾ ಎಂದು ಏಕಾಏಕಿ ನನ್ನ ಮೇಲೆ ಹಲ್ಲೆ ಮಾಡಿ ನನ್ನ ಎಡ ಮತ್ತು ಬಲಗಡೆ ದವಡೆಗಳಿಗೆ ಜೋರಾಗಿ ಕೈ ಮುಷ್ಟಿಯಿಂದ ಹೊಡೆದು ನನಗೆ ಗಾಯ ಮಾಡಿರುತ್ತಾರೆ. ಏಕೆ ಹೀಗೆ ನನ್ನನ್ನು ಹೊಡೆಯುತ್ತಿದ್ದೀರೆಂದು ಕೇಳಿದಾಗ ನನ್ನನ್ನೇ ಪ್ರಶ್ನೆ ಮಾಡು, ಇವನನ್ನು ಸೆಲ್ನಲ್ಲಿ ಹಾಕಿ ಹೊಡೆಯಿರಿ ಎಂದು ನನ್ನನ್ನು ಅವ್ಯಾಚ ಶಬ್ದಗಳಿಂದ ನಿಂದಿಸಿದ್ದಲ್ಲದೆ ನನ್ನ ಗಲ್ಲಪಟ್ಟಿಯನ್ನು ಹಿಡಿದು ಎಳೆದಾಡಿ ಬಲವಂತವಾಗಿ ನನ್ನ ಕೈಯಿಂದ ಕಾಗದ ಪತ್ರದಲ್ಲಿ ಸಹಿ ಮಾಡಿಸಿಕೊಂಡಿರುತ್ತಾರೆ. ಯಾವ ಕಾರಣಕ್ಕಾಗಿ ಏನು ಎಂದು ಕೇಳಿದಾಗ ನನಗೆ ಮಾತನಾಡಲು ಅವಕಾಶ ನೀಡಲಿಲ್ಲ. ನಂತರ ಆಟೋದಲ್ಲಿ ನನ್ನನ್ನು ಕರೆದುಕೊಂಡು ಹೋಗಿ ಈಸ್ಟ್ ಪಾಯಿಂಟ್ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಚಿಕಿತ್ಸೆ ಮಾಡಿಸಿ ವಾಪಸ್ ಠಾಣೆಗೆ ಕರೆದುಕೊಂಡು ಬಂದು, ಇನ್ನು ಮೇಲೆ ನೀನೇನಾದರೂ ನಿಮ್ಮ ತಮ್ಮನ ವಿಷಯಕ್ಕೆ ಹೋದರೆ ನಿನ್ನ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡುತ್ತೇನೆಂದು ಹೆದರಿಸಿ ದೌರ್ಜನ್ಯವೆಸಗಿರುತ್ತಾರೆ. ನಾನು ನನ್ನ ಮನೆಗೆ ವಾಪಸ್ ಹೋದ ನಂತರ ಪೊಲೀಸ್ನವರು ಹೊಡೆದ ಹೊಡೆತಗಳಿಗೆ ನನ್ನ ಎರಡು ದವಡೆಗಳಿಗೆ ಜೋರಾಗಿ ಪೆಟ್ಟಾಗಿ ಊದಿಕೊಂಡು ನೋವು ಜಾಸ್ತಿ ಆಯಿತು. ನಂತರ ನನ್ನ ಮನೆಯಲ್ಲಿ ವಿಷಯ ತಿಳಿಸಿದ ನಂತರ ನನ್ನ ಮಗ ಆಂಬ್ಯುಲೆನ್ಸ್ನಲ್ಲಿ ನನ್ನನ್ನು ಏರ್ಫೋರ್ಸ್ ಕಮಾಂಡ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆಗೆ ದಾಖಲು ಮಾಡಿದ್ದು, ಚಿಕಿತ್ಸೆ ಸಮಯದಲ್ಲಿ ನಾನು ಈ ಮೇಲಿನ ಎಲ್ಲ ವಿಚಾರವನ್ನು ಕಮಾಂಡೋ ಆಸ್ಪತ್ರೆಯ ವೈದ್ಯರಿಗೆ ತಿಳಿಸಿದ್ದೇನೆ. ಈ ಪ್ರಕರಣದ ಹಿನ್ನೆಲೆಯಲ್ಲಿ ಕೆಪಿಸಿಸಿ ಮಾಜಿ ಸೈನಿಕರ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಸ್ವರೂಪ ರಾಣಿ ಮತ್ತು ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಹಾಗೂ ಕೆಲವು ಸಂಘಟನೆಗಳ ಕಾರ್ಯಕರ್ತರುಗಳ ನೇತೃತ್ವದಲ್ಲಿ ಬೆಂಗಳೂರು ಕಮಿಷನರ್ ಅವರಿಗೆ ಹಾಗೂ ಡಿಸಿಪಿ ಅವರಿಗೆ ಆವಲಹಳ್ಳಿ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಪೇದೆಗಳ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ದೂರು ಸಲ್ಲಿಸಲಾಯಿತು.
7ನೇ ತಾರೀಕು ಅಕ್ಟೋಬರ್ 27ನೇ ತಾರೀಕು ನಡೆದಂಥ ಘಟನೆಗೆ ನಾವು ಕಂಪ್ಲೇಂಟ್ ಕೊಡೋಕೆ ಬಂದಿದ್ವಿ. ಅಂದರೆ ನಮಗೆ ಯಾರು ಹೊಡೆದ್ರು ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ವಿ. ಈಗ ಕಂಪ್ಲೇಂಟ್ ಅವರು ಸ್ವೀಕಾರ ಮಾಡಿದ್ದಾರೆ. ಅವರಲ್ಲಿ ನಮ್ಮ ನಿವೇದನೆ ಏನಂದರೆ, ಅವ್ರ ಮೇಲೆ ನನಗೆ ಹೊಡೆದವ್ರ ಮೇಲೆ ಬೇಗನೆ FIR ಮಾಡಿ, ವಿಚಾರಣೆ ಮಾಡಿ FIR ಮಾಡ್ಬೇಕನ್ನೋದು ನಮ್ಮದು ಮನವಿ ಸರ್. ಅವರು ಒಳ್ಳೆ ರೀತಿಯಲ್ಲೇ ಸ್ಪಂದಿಸಿದ್ದಾರೆ. ನಾವು ತೆಗೆದುಕೊಂಡು ಕಂಪ್ಲೇಂಟ್ ಕೊಟ್ಟಿದ್ದನ್ನು ಸ್ವೀಕಾರ ಮಾಡಿ ರಸೀದಿನ ನಮಗೆ ಕೊಟ್ಟಿದ್ದಾರೆ. ಇವರು ಡೇಟ್ ಕೊಟ್ಟಿದ್ದಾರೆ, ಇಷ್ಟು ದಿನ ಅಂತ ಡೇಟ್ ಇದೆ. ಆ ಡೇಟ್ ಒಳಗಡೆ ಇವರು ತನಿಖೆ ಮಾಡಿ ಇವರು ನಮಗೆ ಉತ್ತರ ಕೊಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಅವರು ಜವಾಬು ಕೊಡಬೇಕಾಗುತ್ತೆ. ನಮ್ಮ ಮಾಜಿ ಸೈನಿಕರಿಗೆ, ನಮ್ಮ ಪರಿವಾರದವ್ರಿಗೆ ಇವರೇ ಜವಾಬು ಕೊಡಬೇಕಾಗುತ್ತೆ. ಮುಂದಿನ ನಡೆ ಇದೆ. ಅದಕ್ಕೆ ಏನು ಕಾನೂನಿದೆ, ಅದು ಹೋರಾಟದ ಕಾನೂನಿದೆ, ಅದೆಲ್ಲ ರೂಪುರೇಷೆಗಳನ್ನ ನಮ್ಮ KPCC ಅಧ್ಯಕ್ಷರಾದಂಥ ಕರ್ನಲ್ ಮಲ್ಲಿಕಾರ್ಜುನ ಅವರು ರೂಪಿಸ್ತಾರೆ. ಅದ್ರ ತಕ್ಕಂಗೆ ನಾವು ಹೋರಾಟಕ್ಕೆ ನಾವು ಸಜ್ಜಾಗ್ತೀವಿ. ಇದನ್ನ ನಾವು ಬಿಡಲ್ಲ. ಇದು ಒಂದು ಮಾದರಿ ಆಗಬೇಕು. ಮತ್ತೆ ಎಲ್ಲಂದ್ರೆ ಅಲ್ಲೇ ನಮ್ಮ ಮಾಜಿ ಸೈನಿಕರುಗಳಿಗೆ ಹಲ್ಲೆ ಮಾಡಿ ಹೊಡಿತಾರೆ. ನಮ್ಮ ಮಾಜಿ ಸೈನಿಕರಿಗೆ ಕಂಡ್ರೆ ಇವರಿಗೆ ಆಗಲ್ಲ. ನಾವು 18, 20, 30 ವರ್ಷ ನಾವು ಭಾರತದ ಗಡಿ ಭಾಗದಲ್ಲಿ ಸೇವೆ ಮಾಡಿ ಬಂದಿರ್ತೀವಿ. ಆದರೆ ಇಲ್ಲಿ ನಮಗೆ ರಕ್ಷಣೆ ಇಲ್ಲ. ನಮ್ಮನ್ನು ನೋಡಿದ್ರೆ ಯಾವುದೋ ದೇಶದ್ದು, ನಮ್ಮ ವಿರುದ್ಧ ದೇಶದ್ದು ಉಗ್ರವಾದಿಗಳ ಥರ ನಮ್ಮನ್ನ ಟ್ರೀಟ್ ಮಾಡ್ತಾರೆ. ನಮ್ಮ ಹೆಂಡತಿ ಮಕ್ಕಳನ್ನ ನಾವು ಹೇಗೆ ರಕ್ಷಣೆ ಮಾಡೋದು ಅನ್ನೋದು ನಮಗೆ ಒಂದು ತುಂಬ ಚಿಂತಾಜನಕವಾದ ವಿಷಯ ಆಗ್ಬಿಟ್ಟಿದೆ.
ಸ್ವರೂಪರಾಣಿ ಅಂತ KPCC ex serviceman ಡಿಪಾರ್ಟ್ಮೆಂಟಿಂದ ನಾನು ಮಾತಾಡ್ತಾ ಇದ್ದೀನಿ. ನನಗೆ ಮೊನ್ನೆ ದಿವಸ 27ನೇ ತಾರೀಕು ಒಂದು ನಮ್ಮ ರತ್ನೋಜಿ ರಾವ್ದು ಒಂದು ಮಾಜಿ ಸೈನಿಕರು, ನಾವೆಲ್ಲ ಒಂದು ಮಾಜಿ ಸೈನಿಕರ ಕುಟುಂಬ ಕಂಪ್ಲೇಂಟ್ ಆಗಿತ್ತು. ನಾನು ಕಮಿಷನರ್ಗೊಂದು ಕೊಟ್ಟಿದ್ದೆ, ಮತ್ತು DCP ಅವ್ರಿಗೊಂದು ಕೊಟ್ಟಿದ್ದೆ. ಇವತ್ತು DCP ಅವರು ಹೇಳಿದ್ರು, ಇಲ್ಲಿ ಹೋಗಿ ಕಂಪ್ಲೇಂಟ್ ಕೊಡಮ್ಮ ಅಂತ ಹೇಳಿದ್ರು. ನಾವು ಇಲ್ಲಿಗೆ ಬಂದಿದ್ವಿ. ಇಲ್ಲಿಗೆ ಬಂದರೆ ಅವರು ನಡೆದೇ ಇಲ್ವೇನೋ ಹಂಗೆ ಆ ರೀತಿ ಮಾತಾಡ್ತಾರೆ. ದಯವಿಟ್ಟು ಒಳ್ಳೆ ಈ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ ಅಂತ ನಾನು ಹೇಳಲ್ಲ. ಆ ಒಳ್ಳೆಯವ್ರಿಗೂ ಕೆಟ್ಟವ್ರಿಗೂ ಇದು ಮಾಡಬಾರ್ದು. ಇವ್ರು ಮಾಡೋ ಒಬ್ರು ತಪ್ಪು ಮಾಡೋದ್ರಲ್ಲಿ ಇನ್ನೊಬ್ರಿಗೆ ಕೆಟ್ಟ ಇದು ಬರುತ್ತೆ. ದಯವಿಟ್ಟು ನಾನು ಹೇಳ್ತೀನಿ, ಮೊನ್ನೆ ನಮ್ಮ ಮಹಾನಿರ್ದೇಶಕ ಪೊಲೀಸ್ ಕಮಿಷನರ್ ಒಬ್ಬರು ಸಲೀಂ ಸಾಹೇಬ್ರು ಅಂತ ಒಂದು ಸುತ್ತೋಲೆ ಹೊರಟಿದ್ದಾರೆ. ಏನಂತ, ಮಾಜಿ ಏಜ್ ಆಗಿರೋ ಪೀಪಲ್ ಯಾರು ಬಂದ್ರು ಅವ್ರ ಹತ್ರ ಯಾವ ರೀತಿ ನಡ್ಕೋಬೇಕು, ಮತ್ತೆ ಸಿವಿಲಿಯನ್ಸ್ ಬಂದ್ರೆ ಯಾವ ರೀತಿ ತಿಳ್ಕೋಬೇಕು ಅಂತ. ದಯವಿಟ್ಟು ಪ್ರತಿಯೊಂದು ಮಾಜಿ ಸೈನಿಕರೇ ಆಗಲಿ, ಪ್ರತಿಯೊಂದೇ ಆಗಲಿ, ಸಿವಿಲಿಯನ್ಸೇ ಆಗಲಿ, ನಾವು ಏನಕ್ಕೆ ಬರೋದು, ನಮ್ಮ ನ್ಯಾಯ ದೊರಸ್ಕೊಡ್ತಾರೆ ಅಂತ ನಾವು ಇಲ್ಲಿಗೆ ಬರ್ತೀವಿ, ಸ್ಟೇಷನ್ ಬರ್ತೀವಿ. ಇಲ್ಲಿ ನ್ಯಾಯನೇ ಸಿಗ್ಲಿಲ್ಲ ಮೇಲೆ ನಾವೆಲ್ಲಿ ಹೋಗ್ಬೇಕು? ದಯವಿಟ್ಟು ಇದ್ರ ಪ್ರಕಾರವಾಗಿ ನೀವು ತನಿಖೆ ಮಾಡಿ ನನಗೆ ರಿಪೋರ್ಟ್ ಕೊಡಬೇಕು. ಕೊಡ್ಲಿಲ್ಲ ಅಂದ್ರೆ ನಾನು ಇಲ್ಲಿ ಸ್ಟೇಷನ್ ಮುಂದೆನೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಇದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಮ್ಮ ಆವಲಹಳ್ಳಿ ಸ್ಟೇಷನ್ ಮುಖ, ಆವಲಹಳ್ಳಿ ಸ್ಟೇಷನ್ ಮುಂದೆನೇ ಮಾತಾಡ್ತಾ ಇದ್ದೀನಿ, ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು. ದಯವಿಟ್ಟು ನಮಗೆ ನ್ಯಾಯ ತೋರಿಸ್ಕೊಡಿ ಅಷ್ಟೇ ಹೇಳ್ತಿರೋದು. ಯಾಕೆಂತಂದ್ರೆ ನನಗೆ ನಮ್ಮ ಸಾಹೇಬರು ಫೋನ್ ಮಾಡಿದ್ರು ಫೋನ್ ಎತ್ತುತ್ತಾ ಇಲ್ಲ. ನಮ್ಮ ಕರ್ನಲ್ ಮಲ್ಲಿಕಾರ್ಜುನ ಅವರು ಫೋನ್ ಮಾಡಿದ್ರು ಫೋನ್ ಎತ್ತುತ್ತಾ ಇಲ್ಲ. ಯಾರು ಇಲ್ಲಿರೋ ಸರ್ಕಲ್ ಇನ್ಸ್ಪೆಕ್ಟ್ರು. ಯಾಕೆ ಸ್ವಾಮಿ ಹಿಂಗೆ ಮಾಡ್ತೀರಾ, ನಿಮಗೆ ಮನುಷ್ಯರು ಅನ್ನೋದು ಗೊತ್ತಾಗೋದಿಲ್ಲ ಒಟ್ಟಿನಲ್ಲಿ. ನಾನು ನಿಜ ಹೇಳಿ ಸತ್ಯ ಹೇಳಬೇಕು ಅಂತಂದರೆ ನಾನು ಇವತ್ತು ತುಂಬ ಕೋಪದಿಂದನೇ ಬಂದೆ, ಕೇಳೇ ಬಿಡ್ಬೇಕಂತ. ಅವರು ಒಂಥರ ನೈಸಾಗಿ ಏನೋ ಮಾತಾಡ ಆಯಿತು ತಡ್ಕೋತೀವಿ, ಮತ್ತು ಮುಂದಿನ ಸಲದಲ್ಲಿ ನಂಗೆ ನ್ಯಾಯ ಕೊಡ್ಬೇಕು ಅಷ್ಟೇ ನಾನು ಮಾತಾಡೋದು, ಇನ್ನೇನು ಜಾಸ್ತಿ ಮಾತಾಡೋಕ್ಕಾಗಲ್ಲ ಅಂತ ಹೇಳಿ. ಜೈ ಹಿಂದ್, ಜೈ ಕರ್ನಾಟಕ.
ಯಾರು ಅನ್ಯಾಯದ ಬೇಸಿಗೆಯಲ್ಲಿ ಅನ್ಯಾಯದ ನೋವಿನಲ್ಲಿ ನ್ಯಾಯವನ್ನ ಅರಸಿ ಬರ್ತಾರೋ ಸ್ಟೇಷನ್ಗಳಲ್ಲಿ ಅವ್ರಿಗೆ ಕ್ಷಮಾದಾನ ನೀಡಿ ಅವ್ರಿಗೆ ಪರಿಹಾರ ಕಂಡುಕೊಳ್ತಕ್ಕಂಥ ಒಂದು ಮಾರ್ಗದರ್ಶನ ನೀಡ್ತಕ್ಕಂಥದ್ದು ಅವರ ಧರ್ಮ ಪೊಲೀಸ್ ಸ್ಟೇಷನ್ಗಳಲ್ಲಿ. ಆದರೆ ಇದು ಒಂದು ರೀತಿ ಸಿವಿಲಿಯನ್ಸ್ ಆಗಿರಲಿ ಅಥವಾ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಲಿ ಬಂದಾಗ ಅವರನ್ನ ಅಧಿಕಾರದ ಒಂದು ಇದರಿಂದ, ಅಧಿಕಾರದ ಮದದಿಂದ ಈ ರೀತಿಯಾಗಿ ಹಲ್ಲೆ ಮಾಡ್ತಕ್ಕಂಥದ್ದು ಅಂದ್ರೆ ಇಲ್ಲಿ ಏನು ಅವ್ರಿಗೆ ಇಷ್ಟ ಬಂದಂಗೆ ಅವ್ರು ಇರೋದು ಏನಕ್ಕಾದ್ರೆ ಬಂತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡು ಅವ್ರಿಗೆ ಸಮಾಧಾನವಾಗಿ ಅವ್ರ ಕೈನಲ್ಲಿ ಆಗ್ಲಿಲ್ಲ ಅಂದ್ರೆ ಮತ್ತೆ ಕೋರ್ಟ್ಗೆ ರೆಫರ್ ಮಾಡೋದಕ್ಕೆ ಒಂದು ದಾರಿ ಇದ್ದೇ ಇರುತ್ತೆ. ಅದು ಬಿಟ್ಟು ಏಕಾಏಕಿ ಬಂದ ತಕ್ಷಣನೇ ಅವ್ರ ಮೇಲೆ ಹಲ್ಲೆ ಮಾಡೋದು ಅಂದ್ರೆ ಅವ್ರು ಈಗಾಗಲೇ ಸರ್ಜರಿ ಆಗಿರ್ತಕ್ಕಂಥ ಪೇಷಂಟು, ಜೊತೆಗೆ ಏಜ್ ಪರ್ಸನ್, ಜೊತೆಗೆ ಅವರ ಏಜ್ಗಾದ್ರೂ ಒಂದು ರೆಸ್ಪೆಕ್ಟ್ ಆದರೂ ಕೊಡ್ಲಿಲ್ಲ ಅಂದ್ರೆ ನಮ್ಮ ಕಮಿಷನರ್ ಅವರು ಅಥವಾ DCP ಅವರು ಅಥವಾ ACP ಅವರು ಏನ್ ಮಾಡ್ತಾ ಇದ್ದಾರೆ ಇಂಥ ಈ ವ್ಯವಸ್ಥೆ ಇಟ್ಕೊಂಡು ಸ್ಟೇಷನ್ಗಳಲ್ಲಿ ಮೊದಲು ಈ ಸ್ಟೇಷನ್ಗಳನ್ನ ಪೊಲೀಸ್ ಸ್ಟೇಷನ್ಗಳಲ್ಲಿ ಶುದ್ಧಿ ಆಗಬೇಕು. ಮತ್ತೆ ಒಂದು ಮಾನವೀಯತೆ, ಮತ್ತೆ ಬರ್ತಕ್ಕಂಥ ಯಾವುದೇ ಸಿವಿಲ್ ಸರ್ವಿಸ್ ಮ್ಯಾನ್ ಇರ್ಬೋದು ಅಥವಾ ಸಿವಿಲಿಯನ್ಸ್ ಇರ್ಬೋದು ಅಥವಾ ಎಕ್ಸ್ ಸರ್ವಿಸ್ ಮ್ಯಾನ್ ಇರ್ಬೋದು, ಯಾರೇ ಆಗಲಿ ಇರ್ತಕ್ಕಂಥದ್ದು ಪೊಲೀಸ್ ಸ್ಟೇಷನ್ ಇರೋದು ಯಾರಿಗೆ ಎಲ್ರಿಗೂ ಒಂದು ರೀತಿಯಾಗಿ ಟ್ರಾನ್ಸ್ಪರೆಂಟ್ ಆಗಿ ಜಸ್ಟಿಸ್ ಕೊಡಬೇಕಾಗಿದೆ. ಮತ್ತೆ ಅವ್ರ ಕೈನಲ್ಲಿ ಆಗ್ಲಿಲ್ಲ ಅಂದ್ರೆ ಕೋರ್ಟ್ಗೆ ರೆಫರ್ ಮಾಡ್ಬೋದಾಗಿತ್ತು.